ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಮಳೆಗಾಲವಾದ್ದರಿಂದ ರಾಷ್ಟ್ರೀಯ ಹೆದ್ದಾರಿ ರಸ್ತೆಗಳಲ್ಲಿ ಜಾಗರೂಕತೆಯಿಂದ ವಾಹನ ಚಾಲನೆ ಮಾಡುವುದು. ಜಿಲ್ಲೆಯಲ್ಲಿ ಅತಿಯಾಗಿ ಮಳೆ ಸುರಿಯುತ್ತಿರುವುದರಿಂದ ನಿಮ್ಮ ಪ್ರಯಾಣವನ್ನು ಆದಷ್ಟು ಕಡಿಮೆ ಮಾಡಿ. ರಾತ್ರಿ ಸಮಯದ ಪ್ರಯಾಣವನ್ನು ತಪ್ಪಿಸಿರಿ. ಮಳೆಗಾಲವಾದ್ದರಿಂದ ತೇವಯುತ ರಸ್ತೆಗಳು ಜಾರುವುದರಿಂದ ನಿಧಾನವಾಗಿ ಮತ್ತು ಎಚ್ಚರಿಕೆಯಿಂದ ವಾಹನ ಚಾಲನೆ ಮಾಡಿರಿ. ತೀವ್ರ ಮಳೆ ಮತ್ತು ಮಂಜು ಬೀಳುವ ಸಮಯದಲ್ಲಿ ಹೆಡ್ಲೈಟ್ ಮತ್ತು ಫಾಗ್ಲೈಟ್ಗಳನ್ನು ಬಳಸಿರಿ. ವಾಹನ ಚಲಾಯಿಸುವಾಗ ಸುರಕ್ಷಿತ ಅಂತರವನ್ನು ಕಾಯ್ದುಕೊಳ್ಳಿ. ಘಟ್ಟದ ತಿರುವು ಪ್ರದೇಶಗಳಲ್ಲಿ ನಿಧಾನವಾಗಿ ಸಂಚರಿಸಿರಿ. ರಸ್ತೆ ತಿರುವುಗಳಲ್ಲಿ ಓವರ್ಟೇಕ್ ಮಾಡಬೇಡಿ. ರಸ್ತೆಗಳ ಬದಿಯಲ್ಲಿ ಅಳವಡಿಸಿರುವ ರಸ್ತೆ ಸೂಚನಾ ಫಲಕಗಳ ಸೂಚನೆಗಳನ್ನು ಪಾಲಿಸಿರಿ. ನಿಮ್ಮ ಸುರಕ್ಷತೆಯೇ ನಮ್ಮ ಆದ್ಯತೆ.